ದೇವರ ಒಂದು ಭವ್ಯವಾದ ಪೂಜೆಯನ್ನ ಹ್ಮ್ ಕಲ್ಪಿಸ್ಕೊಳ್ಳಿ, ಮನಸ್ಸಿಗೆ ಏನು ಬರುತ್ತೆ? ಬಹುಶಃ ಚಿನ್ನದ ಕಳಶಗಳು, ರತ್ನದ ಆಭರಣಗಳು, ಆಮೇಲೆ ಗಂಧರ್ವರ ಸಂಗೀತ, ಅದ್ಭುತವಾದ ನೈವೇದ್ಯ, ಹೀಗೆಲ್ಲ ಅಲ್ವಾ? ಆದರೆ ಇದೆಲ್ಲವನ್ನು ಇದಕ್ಕಿಂತ ನೂರು ಪಟ್ಟು ವೈಭವವಾಗಿ ಯಾವುದೇ ವಸ್ತುವನ್ನು ಬಳಸದೆ ಕೇವಲ ನಮ್ಮ ಮನಸ್ಸಿನಲ್ಲೇ ಮಾಡೋಕ್ ಸಾಧ್ಯವಿದೆ ಅಂದ್ರೆ? ಇವತ್ತು ನಾವು ಮಾತಾಡಕ್ ಹೊರಟಿರೋದು ಅಂಥದ್ದೇ ಒಂದು ಅದ್ಭುತ ಪರಿಕಲ್ಪನೆ ಬಗ್ಗೆ. ಸುಮಾರು ಸಾವಿರದ ಎರಡು ನೂರು ವರ್ಷಗಳ ಹಿಂದೆ AdiShankaracharya ರು ರಚಿಸಿದ ಶಿವಮಾನಸ ಪೂಜೆ. ಇದು ಕೇವಲ ಐದು ಶ್ಲೋಕಗಳ ಒಂದು ಸ್ತೋತ್ರ. ಆದರೆ ಇದು ನಮ್ಮ ಪ್ರಾರ್ಥನೆ ಮತ್ತು ವಾಸ್ತವದ ಬಗ್ಗೆ ಇರೋ ಕಲ್ಪನೆಯನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಪ್ರಶ್ನೆ ಏನಂದ್ರೆ, ಒಂದು ಚಿಕ್ಕ ಕವಿತೆ ಪೂಜೆಯ ಸ್ವರೂಪವನ್ನ ಹೊರಗಿನ ಆಚರಣೆಯಿಂದ ಒಳಗಿನ ಅನುಭೂತಿಗೆ ಹೇಗೆ ತರಬೋದು? ಬನ್ನಿ, ಈ ಬಗ್ಗೆ ಆಳವಾಗಿ ನೋಡೋಣ.
ಖಂಡಿತ. ಮಾನಸ ಪೂಜೆ ಅಂದ್ರೆ ಮಾನಸಿಕ ಆರಾಧನೆಯ ಪರಿಕಲ್ಪನೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಆಳವಾಗಿ ಬೇರೂರಿದೆ.
ಹೌದು.
ಹೊರಗಿನ ಆಡಂಬರಕ್ಕಿಂತ ಒಳಗಿನ ಸಂಕಲ್ಪ, ಆ ಭಕ್ತಿಯೇ ಹೆಚ್ಚು ಶಕ್ತಿಶಾಲಿ ಅನ್ನೋ ನಂಬಿಕೆ ಇದರ ಮೂಲ.
ಓ
ಶಂಕರಾಚಾರ್ಯರ ಈ ಸ್ತೋತ್ರ ಇದೆಯಲ್ಲ, ಅದು ಆ ತತ್ವವನ್ನ ಒಂದು ಒಂದು ಕಲಾತ್ಮಕ ಮತ್ತು ತಾತ್ವಿಕ ಶಿಖರಕ್ಕೆ ಕೊಂಡೊಯ್ಯುತ್ತೆ.
ಹ್ಮ್
ಇದು ಕೇವಲ ಪೂಜಾ ವಿಧಾನ ಅಲ್ಲ, ಇದೊಂದು ಧ್ಯಾನದ ಪ್ರಕ್ರಿಯೆ.
ಹಾಗಾದ್ರೆ ಈ ಐದು ಶ್ಲೋಕಗಳ ಮೂಲಕ ಶಂಕರಾಚಾರ್ಯರು ನಮ್ಮನ್ನ ಒಂದು ವೈಭವದ ಕಲ್ಪನೆಯಿಂದ ಶುರು ಮಾಡಿ ಕೊನೆಗೆ ನಮ್ಮ ಅಸ್ತಿತ್ವವನ್ನೇ ದೇವರಿಗೆ ಸಮರ್ಪಿಸುವ ಹಂತಕ್ಕೆ ಹೇಗೆ ಕರ್ಕೊಂಡೋಗ್ತಾರೆ ಅಂತ ಒಂದೊಂದಾಗಿ ನೋಡೋಣ. ಮೊದಲ ಶ್ಲೋಕವೇ ಒಂದು ಆ, ರಾಜಮರ್ಯಾದೆ ಸ್ವಾಗತದಿಂದ ಶುರುವಾಗುತ್ತೆ. ಸರಿ, ಮೊದಲ ಶ್ಲೋಕದಲ್ಲಿ ಭಕ್ತ ಶಿವನಿಗಾಗಿ ಏನೆಲ್ಲ ಕಲ್ಪಿಸ್ತಾನೆ ಅಂದ್ರೆ, ರತ್ನೈಹಿ ಕಲ್ಪಿತಮಾಸನಂ, ಅಂದ್ರೆ ಜಗತ್ತಿನ ಎಲ್ಲ ಶ್ರೇಷ್ಠ ರತ್ನಗಳಿಂದ ಮಾಡಿದ ಒಂದು ಸಿಂಹಾಸನ.
ಹ್ಮ್
ಹಿಮಜಲೈಹಿ ಸ್ನಾನಂ, ಹಿಮಾಲಯದ ತುತ್ತ ತುದಿಯಿಂದ ತಂದ ಹಿಮದಷ್ಟು ತಂಪಾದ ಪವಿತ್ರ ಗಂಗಾಜಲದಿಂದ ಸ್ನಾನ. ಆಮೇಲೆ ದಿವ್ಯಾಂಬರಂ, ಅಂದ್ರೆ ದೇವಲೋಕದಿಂದ ತಂದಂತಹ ಅಮೂಲ್ಯವಾದ ವಸ್ತ್ರಗಳು, ನಾನಾ ಬಗೆಯ ರತ್ನಾಭರಣಗಳು, ಕಸ್ತೂರಿ ಮಿಶ್ರಿತ ಚಂದನದ ಲೇಪನ, ಮಲ್ಲಿಗೆ ಚಂಪಕದಂತಹ ಸುಗಂಧಿ ಹೂಗಳ ಮಾಲೆ, ಹೀಗೆ ಪಟ್ಟಿ ಬೆಳೀತಾನೆ ಹೋಗುತ್ತೆ.
ಹೌದು, ಈ ಪಟ್ಟಿ ಇದೆಯಲ್ಲ, ಅದು ಬಹಳ ಮುಖ್ಯ. ಇದು ಕೇವಲ ವಸ್ತುಗಳಲ್ಲ.
ಓಕೆ.
ಇದು ನಮ್ಮ ಕಲ್ಪನಾ ಶಕ್ತಿಯ ಪರಾಕಾಷ್ಠೆ. ಭೌತಿಕ ಜಗತ್ತಿನಲ್ಲಿ ಒಬ್ಬ ರಾಜನು ಕೂಡ ಇಂಥ ಪೂಜೆ ಮಾಡಲು ಸಾಧ್ಯವಿಲ್ಲವೇನೋ?
ಹೌದಲ್ಲವೇ?
ಸಮುದ್ರದ ಆಳದ ಮುತ್ತುಗಳು, ಕೈಲಾಸದ ತಂಪಾದ ನೀರು, ಪಾರಿಜಾತ ಹೂಗಳು, ಇಲ್ಲಿ ನಮ್ಮ ಕಲ್ಪನೆಗೆ ಮಾತ್ರ ಮಿತಿ. ಮನಸ್ಸು ಸೃಷ್ಟಿಸಬಲ್ಲ ಅತ್ಯಂತ ಶ್ರೇಷ್ಠವಾದ, ಪರಿಪೂರ್ಣವಾದ ವಸ್ತುಗಳನ್ನ ದೇವರಿಗೆ ಅರ್ಪಿಸಲಾಗ್ತಿದೆ.
ಆದ್ರೆ ಇಲ್ಲಿ ನನ್ಗೊಂದು ಪ್ರಶ್ನೆ ಬರುತ್ತೆ. ಮಾನಸ ಪೂಜೆಯ ಉದ್ದೇಶವೇ ಭೌತಿಕ ವಸ್ತುಗಳಿಂದ ದೂರ ಹೋಗಿ ಮಾನಸಿಕವಾಗಿ ದೇವರಿಗೆ ಹತ್ತಿರ ಆಗೋದು.
ಹಾಗಿದ್ಮೇಲೆ ಮತ್ತೆ ಯಾಕೆ ರತ್ನ, ಚಿನ್ನ, ವಸ್ತ್ರಗಳಂತಹ ಭೌತಿಕ ವಸ್ತುಗಳನ್ನೇ ಕಲ್ಪಿಸ್ಕೊಳ್ಬೇಕು? ಇದೊಂಥರ ವಿರೋಧಾಭಾಸದ ಹಾಗೆ ಕಾಣಲ್ವಾ?
ಇದು ಇದು ಅತ್ಯಂತ ಕುತೂಹಲಕಾರಿ ಪ್ರಶ್ನೆ. ಇಲ್ಲಿ ಶಂಕರಾಚಾರ್ಯರು ಒಂದು ಅದ್ಭುತವಾದ ಮನೋವೈಜ್ಞಾನಿಕ ತಂತ್ರವನ್ನ ಬಳಸ್ತಿದ್ದಾರೆ.
ಓ, ಹಾಗಾ?
ನಮ್ಮ ಮನಸ್ಸಿಗೆ ನೇರವಾಗಿ ನಿರಾಕಾರವನ್ನು ಧ್ಯಾನಿಸುವುದು ಕಷ್ಟ.
ಸರಿ.
ಅದಕ್ಕೆ ಮೊದಲು ಒಂದು ಆಕಾರ ಬೇಕು, ಒಂದು ದೃಶ್ಯ ಬೇಕು. ಇಲ್ಲಿ ಜಗತ್ತಿನ ಅತ್ಯಂತ ಸುಂದರ ಮತ್ತು ಅಮೂಲ್ಯವಾದ ವಸ್ತುಗಳನ್ನ ಕಲ್ಪಿಸುವ ಮೂಲಕ ನಾವು ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸ್ತೇವೆ.
ಹ್ಮ್.
ಎರಡನೆಯದಾಗಿ, ಇದು ತ್ಯಾಗದ ಭಾವನೆಯನ್ನು ಮೂಡಿಸುತ್ತೆ. ನನ್ನ ಬಳಿ ಇರುವ ಅತ್ಯಂತ ಶ್ರೇಷ್ಠವಾದದ್ದನ್ನು ನಿನಗೆ ಅರ್ಪಿಸುತ್ತಿದ್ದೇನೆ ಎಂಬ ಭಾವನೆ ಇದೆಯಲ್ಲ, ಅದು ಭಕ್ತಿಯನ್ನು ಹೆಚ್ಚಿಸುತ್ತೆ. ಇಲ್ಲಿ ವಸ್ತು ಮುಖ್ಯ ಅಲ್ಲ, ಅರ್ಪಿಸುವ ಭಾವನೆ ಮುಖ್ಯ.
ಓ, ಹಾಗಂದ್ರೆ ಇದು ಮನಸ್ಸನ್ನು ಸಿದ್ಧಪಡಿಸುವ ಒಂದು ಒಂದು ಆರಂಭಿಕ ಹಂತ. ಇದು ಪೂಜೆಯನ್ನ ಎಲ್ಲರಿಗೂ ಸಾಧ್ಯವಾಗುವಂತೆ ಮಾಡುತ್ತೆ ಅಲ್ವಾ? ಒಬ್ಬ ಬಡವನು ತನ್ನ ಮನಸ್ಸಿನಲ್ಲಿ ಮಹಾರಾಜನಿಗಿಂತಲೂ ಶ್ರೇಷ್ಠವಾದ ಪೂಜೆಯನ್ನ ಮಾಡಬಹುದು.
ಖಂಡಿತ.
ಅದಕ್ಕೆ ಬೇಕಾಗಿರೋದು ಕೇವಲ ಶ್ರೀಮಂತ ಕಲ್ಪನೆ ಮತ್ತು ಭಕ್ತಿ.
ನಿಖರವಾಗಿ. ಇದೇ ಮಾನಸ ಪೂಜೆಯ ಸೌಂದರ್ಯ. ಇದು ಪೂಜೆಯನ್ನ ಒಂದು ರೀತಿ ಪ್ರಜಾಸತ್ತಾತ್ಮಕಗೊಳಿಸುತ್ತೆ. ಇಲ್ಲಿ ಅರ್ಹತೆಗೆ ಅಳತೆಗೋಲು ಸಂಪತ್ತಲ್ಲ, ಸಂಕಲ್ಪ.
ಅದ್ಭುತವಾದ ಆರಂಭ. ಹಾಗಾದ್ರೆ ಈ ರಾಜೋಚಿತ ಸ್ವಾಗತ, ಸ್ನಾನ, ವಸ್ತ್ರಾಲಂಕಾರದ ನಂತರ ಮುಂದೇನು? ಸಹಜವಾಗಿ ಭೋಜನ. ಎರಡನೇ ಶ್ಲೋಕದಲ್ಲಿ ಬರೋ ನೈವೇದ್ಯದ ವಿವರಣೆ ಕೇಳಿದ್ರೆ ಬಾಯಲ್ಲಿ ನೀರೂರುತ್ತ. ಸೌವರ್ಣೆ ನವರತ್ನಖಂಡ ರಚಿತೆ ಪಾತ್ರೆ.
ಅಂದ್ರೆ ನವರತ್ನಗಳಿಂದ ಅಲಂಕರಿಸಿದ ಸಂಪೂರ್ಣ ಚಿನ್ನದ ಪಾತ್ರೆಯಲ್ಲಿ.
ಹೌದು, ಅದರಲ್ಲಿ ಘೃತಂ ಪಾಯಸಂ, ಅಪ್ಪಟ ತುಪ್ಪದಿಂದ ಮಾಡಿದ ಪಾಯಸ.
ಅದರ ಜೊತೆಗೆ ಪಂಚಭಕ್ಷ್ಯ ಪರಮಾನ್ನಗಳು, ಹಾಲು, ಮೊಸರು, ಜೇನು, ಬಾಳೆಹಣ್ಣು, ಹೀಗೆ ಒಂದು ಸಂಪೂರ್ಣ ರಾಜಭೋಜನವೇ ಸಿದ್ಧವಾಗುತ್ತೆ.
ವಾಹ್!
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಕೇವಲ ರುಚಿಯಲ್ಲ, ದೃಶ್ಯ, ವಾಸನೆ, ಸ್ಪರ್ಶ, ಹೀಗೆ ಎಲ್ಲಾ ಇಂದ್ರಿಯಗಳನ್ನು ಈ ಕಲ್ಪನೆಯಲ್ಲಿ ತೊಡಗಿಸಲಾಗ್ತಿದೆ.
ಓ ಹೌದು.
ಪಾಯಸದ ಮಾಧುರ್ಯ, ತುಪ್ಪದ ಸುವಾಸನೆ, ಚಿನ್ನದ ಪಾತ್ರೆಯ ಹೊಳಪು, ರತ್ನಗಳ ಕಾಂತಿ ಎಲ್ಲವೂ ನಮ್ಮ ಮನಸ್ಸಿನಲ್ಲೇ ಜೀವಂತವಾಗ್ಬೇಕು.
ಮತ್ತು ಆ ನೈವೇದ್ಯದ ನಂತರ ತಾಂಬೂಲ. ಆದರೆ ಈ ಶ್ಲೋಕದ ಕೊನೆ ಸಾಲು ನನ್ನನ್ನು ಬಹಳ ಆಕರ್ಷಿಸಿತು. ಮನಸ್ಸಿನಲ್ಲೇ ಬೆಳಗುವ ದೀಪದ ಆರತಿ. ಇದು ಕೇವಲ ಒಂದು ಕಾವ್ಯಾತ್ಮಕ ಸಾಲ ಅಥವಾ ದಿನಿಕೆ ಬೇರೆ ಆಳವಾದ ಅರ್ಥ ಇದೆಯಾ?
ಖಂಡಿತವಾಗಿಯೂ ಆಳವಾದ ಅರ್ಥವಿದೆ. ಇಲ್ಲಿವರೆಗಿನ ಎಲ್ಲಾ ವಸ್ತುಗಳು ಹೊರಗಿನ ಜಗತ್ತಿನಲ್ಲಿ ಸಿಗೋ ವಸ್ತುಗಳ ಕಲ್ಪನೆ.
ಹ್ಮ್.
ಆದರೆ ಮನಸ್ಸಿನಲ್ಲೇ ಬೆಳಗುವ ದೀಪ ಇದೆಯಲ್ಲ, ಅದು ಸಂಪೂರ್ಣವಾಗಿ ಆಂತರಿಕವಾದದ್ದು. ಅದು ಹೊರಗಿನ ಕತ್ತಲನ್ನು ಓಡಿಸುವ ದೀಪ ಅಲ್ಲ.
ಹಾಗಾದ್ರೆ
ಇದು ನಮ್ಮ ಅಂತರಂಗದ ಅಜ್ಞಾನವನ್ನು ದೂರ ಮಾಡುವ ಜ್ಞಾನದ ದೀಪ.
ನಮ್ಮ ಪ್ರಜ್ಞೆಯ ಬೆಳಕನ್ನೇ ದೇವರಿಗೆ ಆರತಿಯಾಗಿ ಬೆಳಗೋದು ಇದರರ್ಥ. ಪೂಜೆಯು ನಿಧಾನವಾಗಿ ಹೊರಗಿನ ಕಲ್ಪನೆಗಳಿಂದ ಒಳಗಿನ ಅನುಭೂತಿಯ ಕಡೆಗೆ ಚಲಿಸ್ತಾ ಇದೆ ಅನ್ನೋದ್ರ ಮೊದಲ ಸೂಚನೆ ಇದು.
ಹಾಗಾದ್ರೆ ಪೂಜೆ ಈಗ ಕೇವಲ ವಸ್ತುಗಳನ್ನು ಕೊಡುವುದರಿಂದ ಮುಂದಿನ ಹಂತಕ್ಕೆ, ಅಂದರೆ ಸೇವೆ ಮಾಡುವ ಹಂತಕ್ಕೆ ಸಾಗ್ತಾ ಇದೆ. ಮೂರನೇ ಶ್ಲೋಕದಲ್ಲಿ ಭಕ್ತ ಕೇವಲ ದರ್ಶಕನಾಗಿ ಉಳಿಯಲ್ಲ, ಬದಲಾಗಿ ಆಕ್ಟಿವ್ ಆಗಿ ಸೇವಕನಾಗ್ತಾನೆ. ಶಿವನಿಗೆ ಛತ್ರಿ ಹಿಡಿಯೋದು, ಎರಡೂ ಚಾಮರಗಳಿಂದ ಗಾಳಿ ಹಾಕೋದು.
ಹೌದು, ಆಮೇಲೆ ಸ್ವಚ್ಛವಾದ ಕನ್ನಡಿಯ ಮುಂದೆ ನಿಲ್ಲಿಸಿ ದರ್ಶನ ಮಾಡಿಸುವುದು.
ಸರಿ.
ಈ ಸೇವೆಗಳೆಲ್ಲ ವಿನಯ ಮತ್ತು ಆಳವಾದ ಗೌರವವನ್ನು ಸಂಕೇತಿಸುತ್ತವೆ. ದೇವರನ್ನು ಕೇವಲ ಒಂದು ನಿರ್ಜೀವ ಮೂರ್ತಿಯಾಗಿ ನೋಡದೆ ಜೀವಂತ ರಾಜನಂತೆ, ಗುರುವಿನಂತೆ ಉಪಚರಿಸುವ ಭಾವ ಇಲ್ಲಿದೆ.
ಹ್ಮ್
ನಾನು ನಿನಗೆ ಸೇವೆ ಮಾಡಲು ಸಿದ್ಧ ಅನ್ನೋ ಶರಣಾಗತಿಯ ಮನೋಭಾವ ಇದು. ಇಲ್ಲಿ ನಾನು ಅನ್ನೋ ಅಹಂಕಾರ ಕರಗಲು ಶುರುವಾಗುತ್ತೆ.
ಅಷ್ಟೇ ಅಲ್ಲ, ಆ ಸೇವೆಗೆ ಒಂದು ಮ್ಯೂಸಿಕಲ್ ಬ್ಯಾಕ್ಗ್ರೌಂಡ್ ಕೂಡ ಕಲ್ಪಿಸಲಾಗಿದೆ. ವೀಣೆ, ಮೃದಂಗಗಳ ನಾದದೊಂದಿಗೆ ಗಂಧರ್ವರು ಗೀತೆ ಹಾಡ್ತಿದ್ದಾರೆ. ಇದೊಂದು ಕಂಪ್ಲೀಟ್ ತ್ರೀ ಸಿಕ್ಸ್ಟಿ ಡಿಗ್ರಿ ಅನುಭವ ಸೃಷ್ಟಿಸೋ ಪ್ರಯತ್ನದ ಹಾಗೆ ಕಾಣಿಸ್ತಿದೆ. ದೃಶ್ಯ, ಶಬ್ದ, ಸೇವಾಭಾವ ಎಲ್ಲವೂ ಒಟ್ಟಿಗೆ. ಮತ್ತು ಈ ಎಲ್ಲ ಸೇವೆಗಳ ನಂತರ ಭಕ್ತ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ.
ಗಂಧರ್ವರ ಸಂಗೀತವನ್ನು ಸೇರಿಸುವ ಮೂಲಕ ಆ ಮಾನಸಿಕ ದೃಶ್ಯವನ್ನು ಒಂದು ಪರಿಪೂರ್ಣ ರಾಜದರ್ಬಾರಿನ ಹಾಗೆ ಶ್ರೀಮಂತಗೊಳಿಸಲಾಗಿದೆ.
ನಿಜ.
ಇದು ಆರಾಧನೆಯನ್ನು ಕೇವಲ ವೈಯಕ್ತಿಕ ಕ್ರಿಯೆಯಾಗಿ ಸೀಮಿತಗೊಳಿಸದೆ ಅದಕ್ಕೆ ಒಂದು ಬ್ರಹ್ಮಾಂಡದ ಆಯಾಮವನ್ನ ಕೊಡುತ್ತೆ. ದೇವಾನುದೇವತೆಗಳು ಸಹ ಈ ಮಾನಸಿಕ ಪೂಜೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅನ್ನೋ ಒಂದು ಭವ್ಯವಾದ ಕಲ್ಪನೆ ಇದು. ಇಲ್ಲಿ ನಮ್ಮ ಕಲ್ಪನೆಗೆ ಗಡಿಗಳೇ ಇಲ್ಲ. ಸಾಷ್ಟಾಂಗ ನಮಸ್ಕಾರ ಅನ್ನೋದು ಸಂಪೂರ್ಣ ಶರಣಾಗತಿಯ ದೈಹಿಕ ಸಂಕೇತ. ನನ್ನದೆಲ್ಲವೂ ನಿನಗೆ ಸಮರ್ಪಣೆ ಅಂತ ಹೇಳೋ ಕ್ರಿಯೆ.
ಇಲ್ಲಿವರೆಗೆ ನಡೆದಿದ್ದೊಂದು ಅದ್ಭುತವಾದ ಪೂಜೆ. ಅದೇ ಈಗ ನಾವು ಈ ಸ್ತೋತ್ರದ ಹೃದಯ ಭಾಗಕ್ಕೆ, ಅದರ ತಾತ್ವಿಕ ಶಿಖರಕ್ಕೆ ಬಂದಿದ್ದೇವೆ. ನಾಲ್ಕನೇ ಶ್ಲೋಕದ ಸಾಲುಗಳು ಅತ್ಯಂತ ಪ್ರಸಿದ್ಧವಾದವು ಮತ್ತು ಅವು ಪೂಜೆಯ ಸ್ವರೂಪವನ್ನೇ ಬದಲಾಯಿಸುತ್ತವೆ. ಆತ್ಮಾತ್ವಂ, ನನ್ನ ಆತ್ಮವೇ ನೀನು.
ಹ್ಮ್
ಗಿರಿಜಾಮತಿ, ನನ್ನ ಬುದ್ಧಿಯೇ ಪಾರ್ವತೀದೇವಿ. ಸಹಚರಾಹ ಪ್ರಾಣಾಹ, ನನ್ನ ಪ್ರಾಣಗಳೇ ನಿನ್ನ ಸೇವಕರು, ಅಂದ್ರೆ ಗಣಗಳು. ಮತ್ತು ಶರೀರಂ ಗೃಹಂ, ನನ್ನ ಶರೀರವೇ ನಿನ್ನ ದೇವಾಲಯ. ಇದು ಕೇಳಿದಾಗ ಒಂದು ಕ್ಷಣ ಮೈ ಜುಮ್ಮೆನ್ನುತ್ತದೆ.
ಹೌದು, ಇದೊಂದು ಕ್ರಾಂತಿಕಾರಕವಾದ ತಿರುವು. ಇಲ್ಲಿವರೆಗೆ ಭಕ್ತ ನಾನು ಮತ್ತು ದೇವರು ಅನ್ನೋ ದ್ವಂದ್ವದಲ್ಲಿ ಪೂಜೆ ಮಾಡ್ತಿದ್ದ.
ಹೌದು, ತಾನೂ ಬೇರೆ, ದೇವರು ಬೇರೆ.
ಹೌದು, ತಾನು ದೇವರಿಗೆ ಶ್ರೇಷ್ಠ ವಸ್ತುಗಳನ್ನು, ಸೇವೆಗಳನ್ನು ಅರ್ಪಿಸ್ತಿದ್ದ. ಆದ್ರೆ ಈ ಶ್ಲೋಕದಲ್ಲಿ ಆ ದ್ವಂದ್ವದ ಗೋಡೆ ಪೂರ್ತಿಯಾಗಿ ಕುಸಿದು ಬೀಳುತ್ತೆ. ನನ್ನ ಆತ್ಮವೇ ನೀನು ಅಂದಾಗ ಪೂಜಿಸುವವನು ಯಾರು, ಪೂಜಿಸಲ್ಪಡುವವನು ಯಾರು? ಆ ಭೇದವೇ ಅಳಿಸಿ ಹೋಗುತ್ತೆ. ಇದು ಅದ್ವೈತ ತತ್ವದ ಸಾರ.
ಹಾಗಾದ್ರೆ ಶಂಕರಾಚಾರ್ಯರು ಹೇಳ್ತಿರೋದು ಅಂತಿಮ ಹಂತದ ಆರಾಧನೆ ಅಂದ್ರೆ ದೇವರನ್ನು ನಮ್ಮಿಂದ ಬೇರೆಯಾದ ಒಂದು ಶಕ್ತಿಯಾಗಿ ನೋಡೋದನ್ನ ನಿಲ್ಲಿಸಿ ನಮ್ಮ ಅಸ್ತಿತ್ವದಲ್ಲೇ ಆ ದೈವಿಕತೆಯನ್ನ ಅರಿಯೋದೇ ಆಗಿದೆ ಅಂತನ. ಇದು ಸಾಮಾನ್ಯ ಆಚರಣೆಗಳಿಂದ ಸಂಪೂರ್ಣ ಬೇರೆಯಾದ ಚಿಂತನೆ.
ನಿಖರವಾಗಿ ಅವರು ಅದನ್ನೇ ಹೇಳ್ತಿರೋದು. ದೇವರು ಎಲ್ಲೋ ಕೈಲಾಸದಲ್ಲಿ ಅಥವಾ ದೇವಸ್ಥಾನದಲ್ಲಿ ಮಾತ್ರ ಇಲ್ಲ, ಆತ ನಿನ್ನೊಳಗೇ ಇದ್ದಾನೆ.
ಹ್ಮ್
ನಿನ್ನ ದೇಹವೇ ಆತನ ದೇವಾಲಯ. ಹಾಗಾಗಿ ನಿನ್ನ ದೇಹವನ್ನು, ಮನಸ್ಸನ್ನು, ಪ್ರಾಣವನ್ನು ಪವಿತ್ರವಾಗಿ ಇಟ್ಟುಕೋ, ಯಾಕಂದ್ರೆ ಅದು ದೇವರ ವಾಸಸ್ಥಾನ. ಇದು ಆಧ್ಯಾತ್ಮಿಕತೆಯನ್ನ ನಮ್ಮ ದಿನನಿತ್ಯದ ಬದುಕಿಗೆ ತರುವ ಒಂದು ಅದ್ಭುತ ಮಾರ್ಗ.
ಮತ್ತು ಈ ಚಿಂತನೆ ಇನ್ನು ಮುಂದುವರಿಯುತ್ತೆ. ನಾನು ಅನುಭವಿಸುವ ಎಲ್ಲ ವಿಷಯಗಳು ನಿನ್ನ ಪೂಜೆಯೇ. ನನ್ನ ನಿದ್ರೆಯೇ ಸಮಾಧಿ ಸ್ಥಿತಿ. ನಾನು ನಡೆಯುವ ಪ್ರತಿ ಹೆಜ್ಜೆಯೂ ನಿನಗೆ ಮಾಡುವ ಪ್ರದಕ್ಷಿಣೆ. ನಾನು ಆಡುವ ಪ್ರತಿಯೊಂದು ಮಾತುಗಳೂ ನಿನ್ನ ಸ್ತೋತ್ರಗಳೇ. ಕೊನೆಗೆ ನಾನು ಮಾಡುವ ಪ್ರತಿಯೊಂದು ಕೆಲಸವೂ ನಿನಗೆ ಅರ್ಪಿಸುವ ಆರಾಧನೆಯಾಗಲಿ. ಇದು ಇದು ನಂಬೋಕೆ ಆಗದಷ್ಟು ಸರಳ ಮತ್ತು ಅಷ್ಟೇ ಆಳವಾದ ಚಿಂತನೆ. ಅಂದ್ರೆ ನನ್ನ ಆಫೀಸ್ ಕೆಲಸ ಕೂಡ ಪೂಜೆ ಆಗ್ಬೋದಾ?
ಖಂಡಿತವಾಗಿಯೂ ಅದೇ ಇದರ ಉದ್ದೇಶ. ಪೂಜೆಯನ್ನ ದಿನದ ಒಂದು ಗಂಟೆಗೆ ಸೀಮಿತಗೊಳಿಸಬೇಡ, ನಿನ್ನ ಇಡೀ ಜೀವನವನ್ನೇ ಒಂದು ಪೂಜೆಯನ್ನಾಗಿ ಮಾಡು ಅಂತಾರೆ ಶಂಕರಾಚಾರ್ಯರು.
ಓ.
ನೀವು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿಮ್ಮ ಕೆಲಸವನ್ನು ಮಾಡಿದ್ರೆ ಅದು ಕೂಡ ಒಂದು ರೀತಿಯಲ್ಲಿ ದೇವರಿಗೆ ಸಲ್ಲಿಸುವ ಆರಾಧನೆಯೇ. ನೀವು ನಡೆಯುವಾಗ ಅದು ದೇವರಿಗೆ ಪ್ರದಕ್ಷಿಣೆ ಅನ್ನೋ ಭಾವ ಇದ್ರೆ ನಿಮ್ಮ ನಡಿಗೆಯೇ ಒಂದು ಧ್ಯಾನವಾಗತ್ತೆ. ನೀವು ಮಾತನಾಡುವಾಗ ಸತ್ಯ ಮತ್ತು ಪ್ರೀತಿಯಿಂದ ಮಾತಾಡಿದ್ರೆ ಅದುವೇ ಸ್ತೋತ್ರವಾಗತ್ತೆ. ಇದು ಆಧ್ಯಾತ್ಮಿಕ ಜೀವನವನ್ನ ಬದುಕಲು ಒಂದು ಪ್ರಾಕ್ಟಿಕಲ್ ಗೈಡ್.
ಇಂಥ ಒಂದು ಪರಿಪೂರ್ಣ ಸಮರ್ಪಣೆಯ ನಂತರ ನನ್ನ ಆತ್ಮವೇ ನೀನು ಅಂತ ಹೇಳಿದ ಮೇಲೆ ಎಲ್ಲ ಮುಗೀತು ಅಂತ ನಾವು ಅನ್ಕೋತೀವಿ. ಆದರೆ ಶಂಕರಾಚಾರ್ಯರು ಐದನೇ ಶ್ಲೋಕದಲ್ಲಿ ಒಂದು ಅನಿರೀಕ್ಷಿತ ತಿರುವು ಕೊಡ್ತಾರೆ. ಅದು ಕ್ಷಮೆಯಾಚನೆ. ಇದು ನನಗೆ ಸ್ವಲ್ಪ ಆಶ್ಚರ್ಯ ತರಿಸಿತು. ಕೈ, ಕಾಲು, ಮಾತು, ಶರೀರದಿಂದ ಮಾಡಿದ ತಪ್ಪುಗಳು, ತಿಳಿದೋ ತಿಳಿಯದೆಯೋ ಮಾಡಿದ ಎಲ್ಲಾ ಅಪರಾಧಗಳನ್ನು ಕ್ಷಮಿಸು ಅಂತ ಪ್ರಾರ್ಥಿಸಲಾಗತ್ತೆ. ಯಾಕೆ ಈ ಕ್ಷಮೆಯಾಚನೆ?
ಇದು ಮಾನವ ಸ್ವಭಾವದ ಬಗ್ಗೆ ಶಂಕರಾಚಾರ್ಯರಿಗಿದ್ದ ಆಳವಾದ ತಿಳುವಳಿಕೆಯನ್ನ ತೋರಿಸುತ್ತೆ. ನಾಲ್ಕನೇ ಶ್ಲೋಕದಲ್ಲಿ ನಾವು ಆಧ್ಯಾತ್ಮಿಕತೆಯ ಉತ್ತುಂಗಕ್ಕೆ, ಅಹಂ ಬ್ರಹ್ಮಾಸ್ಮಿ ಅನ್ನೋ ಭಾವಕ್ಕೆ ಏರ್ತವೆ.
ಹೌದು, ಓ ಸರಿ ಸರಿ.
ಆದ್ದರಿಂದ ಐದನೇ ಶ್ಲೋಕದಲ್ಲಿ ಭಕ್ತ ಮತ್ತೆ ನೆಲಕ್ಕೆ ಇಳಿದು ಬರ್ತಾನೆ. ನಾನು ಎಷ್ಟೇ ದೊಡ್ಡ ಅನುಭೂತಿ ಪಡೆದರೂ ನಾನೂ ಒಬ್ಬ ಮನುಷ್ಯ, ತಪ್ಪು ಮಾಡಬಲ್ಲೆ, ನನ್ನ ಮಿತಿಗಳನ್ನ ನಾನು ಅರಿಯತ್ತೇನೆ ಅಂತ ವಿನಯದಿಂದ ಹೇಳ್ಕೊಳ್ತಾನೆ.
ಇದು ಇದು ಮಾಡರ್ನ್ ಜಗತ್ತಿನಲ್ಲಿ ನಾವು ಕಾಣೋ ಇಂಪಾಸ್ಟರ್ ಸಿಂಡ್ರೋಮ್ ಥರ ಇದೆಯಲ್ವಾ? ಒಂದು ದೊಡ್ಡ ಯಶಸ್ಸು ಅಥವಾ ಜ್ಞಾನೋದಯದ ನಂತರ ನಾನು ಇದಕ್ಕೆ ಅರ್ಹನಾ ಅನ್ನೋ ಭಾವನೆ ಬರುವ ಹಾಗೆ.
ಬಹುಶಃ ಶಂಕರಾಚಾರ್ಯರು ಆರಾಧನೆಯ ಈ ಸಂಪೂರ್ಣ ಪಯಣವನ್ನು ವಿನಮ್ರತೆಯೊಂದಿಗೆ ಮುಗಿಸಬೇಕು ಅಂತ ಹೇಳ್ತಿದ್ದಾರಾ?
ಹೌದು, ಅದ್ಭುತವಾದ ಹೋಲಿಕೆ. ಇದು ಅಹಂಕಾರಕ್ಕೆ ಜಾಗವಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಆರಾಧನೆಯ ಈ ಭಾವನಾತ್ಮಕ ಪಯಣ ಹೀಗೆ ಸಾಗುತ್ತೆ. ಮೊದಲು ವೈಭವದ ಕಲ್ಪನೆ, ಆಮೇಲೆ ತಾತ್ವಿಕ ಏಕತೆ ಮತ್ತು ಕೊನೆಗೆ ವಿನಮ್ರವಾದ ಭಕ್ತಿ ಮತ್ತು ಶರಣಾಗತಿ.
ಹ್ಮ್
ಈ ಕ್ಷಮ್ಯಾಚನೆಯು ಆ ವೃತ್ತವನ್ನ ಪೂರ್ಣಗೊಳಿಸುತ್ತೆ. ಕೊನೆಯಲ್ಲಿ ಹೇ ಕರುಣಾಸಾಗರನಾದ ಮಹಾದೇವನೇ, ನಿನಗೆ ಜಯವಾಗಲಿ ಅಂತ ಸ್ತೋತ್ರ ಮುಕ್ತಾಯವಾಗುತ್ತೆ.
ಹಾಗಾದ್ರೆ ಈ ಐದು ಶ್ಲೋಕಗಳ ಪಯಣದ ನಂತರ ನಮಗೆ ಸಿಗೋ ಒಳನೋಟವಾದರೂ ಏನು? ಇದರ ಸಾರಾಂಶ ತುಂಬಾ ಸ್ಪಷ್ಟವಾಗಿದೆ ಅನ್ಸುತ್ತೆ. ಯಾವುದೇ ಸ್ಥಳದಲ್ಲಿದ್ರೂ, ಯಾವುದೇ ಪೂಜಾ ಸಾಮಗ್ರಿಗಳಿಲ್ಲದಿದ್ರೂ ಕೇವಲ ಮನಸ್ಸಿನಲ್ಲೇ ಭಗವಂತನನ್ನು ಅತ್ಯಂತ ಭಕ್ತಿಯಿಂದ, ವೈಭವದಿಂದ ಆರಾಧಿಸಬಹುದು. ಇಲ್ಲಿ ಅತ್ಯಂತ ಮುಖ್ಯವಾದ ನೈವೇದ್ಯ ಭಕ್ತಿಯೇ ಆಗಿದೆ.
ಹೌದು, ಮತ್ತು ಈ ಸ್ತೋತ್ರವು ಕೇವಲ ಒಂದು ಧಾರ್ಮಿಕ ಪಟ್ಟಿ ಅಲ್ಲ. ಇದು ನಮ್ಮ ಕಲ್ಪನಾ ಶಕ್ತಿ ಮತ್ತು ಸಂಕಲ್ಪದ ಶಕ್ತಿಯ ಬಗ್ಗೆ ಇರುವ ಒಂದು ಕೈಪಿಡಿ.
ಓಹ್, ನಿಜ?
ಮನಸ್ಸಿನ ಸಾಮರ್ಥ್ಯಕ್ಕೆ ಯಾವುದೇ ಮಿತಿಯಿಲ್ಲ ಅನ್ನೋದನ್ನ ಇದು ಕಲಿಸುತ್ತೆ. ಭೌತಿಕ ಜಗತ್ತಿನ ಮಿತಿಗಳನ್ನು ಮೀರಿ ಮನಸ್ಸಿನಲ್ಲೇ ಒಂದು ಪರಿಪೂರ್ಣ ವೈಭವಯುತ ಜಗತ್ತನ್ನ ಸೃಷ್ಟಿಸಬಹುದು. ಇದೇ ಶಕ್ತಿಯನ್ನ ನಾವು ನಮ್ಮ ಗುರಿಗಳನ್ನು ಸಾಧಿಸಲು, ನಮ್ಮ ಕ್ರಿಯೇಟಿವಿಟಿಗೆ ಬಳಸಬಹುದು. ಅದನ್ನು ದೈವಿಕ ಆರಾಧನೆಗೆ ಬಳಸಿದಾಗ ಅದು ಮಾನಸ ಪೂಜೆಯಾಗುತ್ತೆ.
ಈ ಚರ್ಚೆಯು ಪೂಜೆ ಬಗ್ಗೆ ಮಾತ್ರ ಅಲ್ಲ, ನಮ್ಮ ದೈನಂದಿನ ಬದುಕಿನ ಬಗ್ಗೆನೂ ಒಂದು ಆಳವಾದ ಒಳನೋಟವನ್ನು ಕೊಟ್ಟಿದೆ. ಆ ನಾಲ್ಕನೇ ಶ್ಲೋಕ ಹೇಳೋ ಹಾಗೆ ನಮ್ಮ ಪ್ರತಿಯೊಂದು ಕ್ರಿಯೆಯನ್ನು, ಪ್ರತಿಯೊಂದು ಆಲೋಚನೆಯನ್ನು ಒಂದು ಪವಿತ್ರ ಆರಾಧನೆಯಾಗಿ ಪರಿವರ್ತಿಸಬಹುದು. ಹಾಗಾದ್ರೆ ನಾವು ಕೇಳುಗರಿಗೆ ಒಂದು ಆಲೋಚನೆಯನ್ನು ಬಿಟ್ಟು ಹೋಗೋಣ. ನನ್ನ ಶರೀರವೇ ದೇವಾಲಯ ಅನ್ನೋ ಪರಿಕಲ್ಪನೆಯನ್ನ ನಾವು ನಿಜವಾಗ್ಲೂ ಗಂಭೀರವಾಗಿ ತೆಗೆದುಕೊಂಡ್ರೆ ಏನಾಗಬಹುದು? ನಾವು ನಮ್ಮ ದೇಹವನ್ನು ಹೇಗೆ ನೋಡ್ಕೊಳ್ತೇವೆ, ಅದಕ್ಕೆ ಯಾವ ರೀತಿಯ ಆಹಾರ, ಆಲೋಚನೆಗಳನ್ನು ಕೊಡ್ತೇವೆ ಅನ್ನೋದ್ರಲ್ಲೇ ಒಂದು ಒಂದು ಕ್ರಾಂತಿಕಾರಕ ಬದಲಾವಣೆ ಆಗ್ಬೋದಲ್ವೇ? ಬಹುಶಃ ನಮ್ಮ ಆರೋಗ್ಯ, ನಮ್ಮ ಸಂಬಂಧಗಳು ಮತ್ತು ನಮ್ಮ ಕೆಲಸವನ್ನು ನೋಡೋ ದೃಷ್ಟಿಕೋನವೇ ಬದಲಾಗಬಹುದು. ಇದೊಂದು ಆಲೋಚಿಸಬೇಕಾದ ವಿಷಯ.